ಭಾಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಕೇವಲ ಸಂಬಂಧ ಅಂತಂದ್ರೆ ಸಂಬಂಧಿನ ಬರ್ಕೊಟ್ಟಿಲ್ಲ ಅಲ್ಲಿ, ಬ್ರಹ್ಮನ ಬರ್ಕೊಟ್ಟಿಲ್ಲ ಈಶ್ವರನ ಕಡೆ. ಏನು ಮಾಡ್ತೇವೆ? ಬ್ರಹ್ಮದಲ್ಲಿ ಇರುವ ಸತ್ಯತ್ವವನ್ನು ಇಲ್ಲಿ ಈಶ್ವರನಲ್ಲಿ ತೋರ್ಲಕ್ಕೈತಿ. ಅಂದ್ರೆ ಆತ್ಮನಲ್ಲಿ ಇರ್ತಕ್ಕಂಥ ಸತ್ಯತ್ವ ಅನಾತ್ಮದಲ್ಲಿ ಹೆಂಗೆ ತೋರ್ತೈತ್ಲ, ಕೇವಲ ಸಂಬಂಧ ಅಧ್ಯಾಸ. ಹಂಗೆ ಬ್ರಹ್ಮದಲ್ಲಿರೋ ಸತ್ಯತ್ವ ಈಶ್ವರನಲ್ಲಿ ಸಂಬಂಧ ತೋರ್ತಕಾಯ, ಸಂಬಂಧಿ ಬ್ರಹ್ಮ ತೋರ್ಲಿಲ್ಲ ಅಲ್ಲಿ. ಗೊತ್ತಿಲ್ಲ ಹೆಂಗ ಅಂತ ಕೇಳಿದ್ರೆ ಡಾಕ್ಟರ್ ಹತ್ರ ಹೋದ್ರಂತ. ಆಕೆ ಇಂಜೆಕ್ಷನ್ ಮಾಡಂಗಿಲ್ಲ, ಗುಳಿಗೆ ಕೊಡಂಗಿಲ್ಲ, ಏನೇನೂ ಇಲ್ಲ.
ಡಾಕ್ಟರ್.
ಆದ್ರೆ ಡಾಕ್ಟರ್ ಅಂತ ಹೆಸರು ಬತ್ತ, ಯಾರು ಸತ್ತ?
ಡಾಕ್ಟರ್ ಸತ್ತ.
ಎಲ್ಲಿ ತೋರಿತಿ?
ಹೆಂಡತಿ ಎಲ್ಲಿ ತೋರಿ?
ಡಾಕ್ಟರ್ ತೋರೇನು, ಅವನಲ್ಲಿ ಇರ್ತಕ್ಕಂಥ ಸತ್ಯತ್ವ ತೋರಿತು?
ಅವನಲ್ಲಿರ್ತಕ್ಕಂಥ ಸತ್ಯತ್ವ ಹೆಂಡತಿ ಎಲ್ಲಿ ತೋರಿ?
ಹಂಗೆ ಬ್ರಹ್ಮ ತೋರಿಲ್ಲ. ಬ್ರಹ್ಮದಲ್ಲಿ ಇರ್ತಕ್ಕಂಥ ಸತ್ಯತ್ವ ಎಲ್ಲಿ ತೋರಿತಿ? ಮಾಯೆಯಲ್ಲಿ ತೋರಿ ಈಶ್ವರಾಗ್ಯಾನ. ಸಂಬಂಧ ಯಾವಾಗಲಾದ್ರೂ ಕಲ್ಪಿತ ಇರ್ತೈತಿ, ಬರ್ತೈತೆ. ಅಂದ ಮೇಲೆ ಸತ್ಯತ್ವ ಯಾರ್ದು ಅಂತ ಕೇಳಿದ್ರೆ ಬ್ರಹ್ಮನ ಕೇವಲ ಸಂಬಂಧ ತಗೊಂಡಾನ, ಮತ್ತು ಬ್ರಹ್ಮ ಸ್ವರೂಪ ಅಲ್ಲದ, ಕೇವಲ ಸಂಬಂಧ ಬರಬೇಡ ಅದನ್ನು. ಅಲ್ಲಿ ಇರುದು ಇಲ್ಲಿ ತೋರ್ಬೇಕು. ಕೆಂಪತ್ವ ಎಲ್ಲೈತಿ? ಹೂವಿನಾಗೈತಿ. ತೋರ್ತೈತಿ ಎಲ್ಲಿ? ಸ್ಫಟಿಕ ಮಣಿ.
ಸ್ಫಟಿಕ ಮಣಿಯಲ್ಲಿ.
ಹೂ ತೋರೈತಿ, ಕೆಂಪು ತೋರೈತು?
ಕೆಂಪು ತೋರೈತಿ.
ಸಂಬಂಧ ತೋರ್ತಾಗ ಸಂಬಂಧಿ ತೋರಿಲ್ಲ, ಬ್ರಹ್ಮ ಅಲ್ಲ. ಬ್ರಹ್ಮದಲ್ಲಿ ಇರುವ ಸತ್ಯತ್ವ ಈಶ್ವರನಲ್ಲಿ ತೋರ್ತೈತಿ ನೋಡ. ಗೊತ್ತಾತ್ಲ? ಆತ್ಮನಲ್ಲಿ ಇರುವ ಸತ್ಯತ್ವ ಅನಾತ್ಮನಲ್ಲಿ ತೋರಿ ಅನಾತ್ಮ ಎಲ್ಲ ಸತ್ಯ ತೋರ್ಲತ್ತವ. ಬ್ರಹ್ಮದಲ್ಲಿರುವ ಸತ್ಯತ್ವ ಇಲ್ಲಿ ಏನು ಮಾಯೆಯಲ್ಲಿ ತೋರಿ ಈಶ್ವರ ಸತ್ಯ ಐತೆ ತನ್ನ ಹೊರತಾಗಿ ಅದು ಕೇವಲ ಸಂಬಂಧ ಸತ್ಯ ಸ್ವರೂಪ ಅಲ್ಲ. ಆಯ್ತಾ? ಇನ್ನೊಂದು ದೃಷ್ಟಾಂತ ಕೊಟ್ಟಿಲ್ಲ. 25 ರೂಪಾಯಿ ಪೊಲೀಸ್ ಲಕ್ಷಾಧೀಶ ಬೇಡಿ ಹಾಕ್ಯಾನ, ಹೌದಲ್ಲ? ಯಾರು ಸತ್ತ?
ಸರ್ಕಾರ ಸತ್ತ.
ಅವ್ರು ಸತ್ತ, ಅವ್ರು ತಕೊಂಡ್ರೆ
ಮುಗೀತು.
ಹಂಗ ಇಲ್ಲಿ ತತ್ವದೊಳಗಿರ್ತಕ್ಕಂಥ ಈಶ್ವರನಲ್ಲಿ ಬಂದಂಥ ಸತ್ಯತ್ವ, ಜಗತ್ತಿನಲ್ಲಿ ಬಂದಂಥ ಸತ್ಯತ್ವ ಯಾರ್ದದು? ಬ್ರಹ್ಮಂದ, ನಂದ. ನನ್ನ ಸ್ವರೂಪ ತೋರಿಲ್ಲ, ಅಲ್ಲಿ ಇರುವಿಕೆ ಇಲ್ಲಿ ತೋರ್ಲಕತ್ತೈತಿ. ಗುರ್ತಾತ್ಲ? ಇದಕ್ಕೆ ಸ್ವರೂಪ ಅಧ್ಯಾಸ ಅನ್ನಬಾರ್ದು, ಕೇವಲ ಸಂಬಂಧ ಅಧ್ಯಾಸ ಅನ್ಬೇಕು. ಅಂತೂ ಈ ಕೇವಲ ಸಂಬಂಧ ಅಧ್ಯಾಸದೊಳಗೆ ಸಂಬಂಧಿನ ತೋಳಂಗಿಲ್ಲ, ಬ್ರಹ್ಮನ್ ತೋಳಂಗಿಲ್ಲ ಇಲ್ಲಿ. ಬ್ರಹ್ಮದಲ್ಲಿ ಇರೋ ಸತ್ಯತ್ವ ಮಾಯೆಯಲ್ಲಿ ತೋರಿ ಈಶ್ವರ ಆಗ್ಯಾನ ಹೊರತಾಗಿ ಅವನು ಸತ್ಯ ಅಲ್ಲ.
ಸೊ ಕೇವಲ ಸಂಬಂಧ ಜಾಸ್ತಿ ಬ್ರಹ್ಮ ಸ್ವರೂಪ ಅಲ್ಲ ಅದ. ಅಲ್ಲಿರುವ ಸತ್ಯತ್ವ ಇಲ್ಲಿ ತೋರಾಗತ್ತೆ. ಕೇವಲ ಸಂಬಂಧ ಜಾಸ್ತಾರ, ಕೇವಲ ಎಂಬ ಪದ ಹಾಕ್ಯಾರ. ಕೇವಲ ಎಂಬ ಪದ ಏನು ಮಾಡುತ್ತೆ? ಆ ಬ್ರಹ್ಮನ ಬರ್ಬಿಡ್ಲಿಲ್ಲ. ಬ್ರಹ್ಮನಲ್ಲಿರೋ ಸತ್ಯತ್ವ ಅಷ್ಟೇ ಈ ಕಡೆ ತಗೋಬೇಕು ಹೊರತಾಗಿ ಆ ವಸ್ತು ತೊಳಂಗಿಲ್ಲ. ಗೊತ್ತಿಲ್ಲ? ಹಾಂ, ಈ ಮಾಯಾ ಮಾಯಾ ಕಾರ್ಯ ಜಗತ್ತ ಇದು ಯಾರು ಸತ್ಯದ? ನಾನು ಸತ್ಯ. ಹೌದು, ನಾ ಬ್ರಹ್ಮದನಿಲ್ಲ. ಈಶ್ವರ ದೊಡ್ಡವ, ನೀ ದೊಡ್ಡವ. ಎಲ್ಲಿ ಎಲ್ಲಿ ಬತ್ ನೋಡ್ರಿ. ಈಶ್ವರಿಗೆ ಸತ್ಯತ್ವ ಕೊಟ್ಟವ್ರು ಯಾರು? ಏನು ಸಂಬಂಧ ಅಲ್ಲ. ಆ ಡಾಕ್ಟ್ರ್ ತೋರ್ಬೇಕಾದ್ರೆ ಯಾರ ಸಂಬಂಧ ತೋರಿ ಹೇಳಕ್ಕೆ? ಹೌದಲ್ಲ? ಏನು ಡಾಕ್ಟ್ರ್ ತೋರಿ ನಾವು? ಇಲ್ಲ, ಕೇವಲ ಸಂಬಂಧ. ಅಲ್ಲಿರೋ ಸತ್ಯತ್ವ ಇಲ್ಲಿ ಏನು ಪ್ರತೀತಿ ಆಗ್ಲಕತ್ತೈತಿಲ್ಲ. ಇದು ಯಾರ್ದು ಅಂತ ಕೇಳಿದ್ರೆ ನನ್ನ ಸತ್ತ ಪಡ್ಕೊಂಡು ಮಾಯಾ, ಮಾಯ ಒಳಗೆ ಪ್ರತಿಬಿಂಬಿಸೋರ ಅವ್ರು ಸತ್ಯ ಅಲ್ಲ. ಹಾಂ, ಮತ್ತು ಅಲ್ಲಿ ಸ್ವರೂಪ ತೋರ್ಸ್ ಇಲ್ಲ, ಕೇವಲ ಸಂಬಂಧ. ಅಲ್ಲಿರೋದು ಇಲ್ಲಿ ತೋರೋದು ಗೊತ್ತಲ್ಲ. ನನ್ನಲ್ಲಿರೋ ಸತ್ಯತ್ವ ಈ ಜಗತ್ತಿನಲ್ಲಿ ಮಾಯಾ ಈಶ್ವರ ಏನು ಸತ್ಯ ಐತೆ ಅವ್ರು ಯಾರೂ ಸತ್ಯ ಅಲ್ಲ. ಮತ್ತೇನು? ನಾನೇ ಪರಬ್ರಹ್ಮದ. ಯಾಕ ಬ್ರಹ್ಮಾಂಡದೊಳಗೂ ತುಂಬೇನಿ, ಬ್ರಹ್ಮಾಂಡದ ಹೊರಗೂ ತುಂಬೇನಿ. ಅದರ ಪ್ರತಿಬಿಂಬ ಮಾಯೆಯಲ್ಲಿ ಬಿದ್ದ ಈಶ್ವರ ಏನು ತೋರ್ತಾನ ನೋಡ, ಅಲ್ಲಿ ಕೇವಲ ಸಂಬಂಧದ ಹೇಳ್ಬೇಕು ಹೊರತಾಗಿ ಸರಪಳಿ ಹೋಗಂಗಿಲ್ಲ. ಮತ್ತು ಇಟ್ಟು ಇಟ್ಟು ವಿಷಯ ಐತೆ. ಕೇವಲ ಸಂಬಂಧ ಅಂದಾರ ನೋಡಲ್ಲಿ.
ತಾದಾತ್ಮ ಸಂಬಂಧ.
ಹಾಂ, ತಾದಾತ್ಮ ಸಂಬಂಧ ಅಂದ್ರೆ ಏನ್ರಿ ಅದು?
ಕಲ್ಪಿತ
ವಾಸ್ತವ.
ಅಲ್ಲಿರುವ ಸಂಬಂಧ, ಅಲ್ಲಿರುವ ಸತ್ಯತ್ವ ಇಲ್ಲಿ ಏನು ಪ್ರತೀತಿ ಆಗ್ತದಲ್ಲ, ಇದಕ್ಕೆ ಏನು ಅನ್ಬೇಕು? ಕೇವಲ ಸಂಬಂಧ ತರ. ಇದಕ್ಕೆ ಸಂಸರ್ಗ ಅಧ್ಯಾಸ ತರ. ಕೇವಲ ಸಂಬಂಧ ಅಧ್ಯಾಸ ಅಂದ್ರೆ ಒಂದ, ಸಂಸರ್ಗ ಅಧ್ಯಾಸ ಅಂದ್ರೆ ಒಂದ, ಅನ್ಯೋನ್ಯ ಅಧ್ಯಾಸ ಅಂದ್ರು. ಅನ್ಯೋನ್ಯ ಅಧ್ಯಾಸ ಒಳಗೆ ಎರಡು ಅದಾವು, ಒಂದು ಅನಾತ್ಮ, ಒಂದು ಆತ್ಮ. ಇಲ್ಲಿ ಅನಾತ್ಮದ ಆತ್ಮ ತುಳಂಗಿಲ್ಲ ಇಲ್ಲಿ. ಯಾಕೆ? ಕೇವಲ ಸಂಬಂಧ ಅಧ್ಯಾಸ. ಆತ್ಮನಲ್ಲಿರುವ ಸತ್ಯಾತ್ಮ ಅನಾತ್ಮ ತಗೋಬೇಕಿಲ್ಲಿ. ಅನಾತ್ಮ ಎಲ್ಲ ಸತ್ಯ ತೋರ್ತಾವಲ್ಲ, ಜಡವಸ್ತು ಸತ್ಯ ತೋರ್ತಾವಲ್ಲ, ಅದು ಯಾರು ಸತ್ತ? ನನ್ನ ಸತ್ತ ಪಡ್ಕೊಂಡು ನಾವು ಸತ್ಯ ತೋರಿದ. ಸರ್ಕಾರ ಸತ್ತ ಪಡ್ಕೊಂಡು ಹೆಂಗೆ ಪೊಲೀಸ್ ಕೋಟ್ಯಾಧೀಶನ ಬಂಧನ ಮಾಡ್ತಾನೆ, ಹಂಗೆ ನನ್ನ ಸತ್ತ ಪಡ್ಕೊಂಡು ಮಾಯೆ ಸರ್ವಜ್ಞತ್ವಾದಿಗಳು ಪಡ್ಕೊಂಡು ಈಶ್ವರ ಅಲ್ಲ, ಅದು ಯಾರು ಸತ್ತ? ನನ್ನ ಸತ್ತಾನ ತಕೊಂಡ್ರೆ ಅಲ್ಲಿ ಮಾಯನೂ ಇಲ್ಲ, ಈಶ್ವರ ಇಲ್ಲ. ತೋರಿ ಮುಂದೆ.
ತಾದಾತ್ಮ ಸಂಬಂಧ ಅಧ್ಯಸ್ಥ ನೋಡ್ರಿ.
ಹಾಂ, ಇಲ್ಲಿ ನೋಡ್ರಿ ಹಂಗೆ.
ಅಂದ್ರೆ ವಿಚಾರ ದೃಷ್ಟಿಯಿಂದ ಈ ಅಧ್ಯಾಸಕ್ಕೆ ಕಾರಣವಾಗಿರುತ್ತದೆ. ಬ್ರಹ್ಮದಲ್ಲಿರುವ ಸತ್ಯತ್ವವು ಈಶ್ವರನಲ್ಲಿ ಸಂಸರ್ಗ.
ಹಾಂ, ಕಿಲ್ಲಿ ಐತೆ ನೋಡಿ, ಇದೆಲ್ಲ.
ಈಶ್ವರನಲ್ಲಿ ಸಂಸರ್ಗ ಅಂದ್ರೆ ಸಂಬಂಧದಿಂದ.
ಕೇವಲ ಸಂಬಂಧ.
ಅಂದ್ರೆ ಯಾವ ಸಂಬಂಧ ಅಂದ್ರೆ ತಾದ್ಯಾತ್ಮ ಸಂಬಂಧದಿಂದ ಅಧ್ಯಸ್ಥ ಇರುವುದರಿಂದ. ತಾದ್ಯಾತ್ಮ ಸಂಬಂಧ ಅಂದ್ರೆ ಕಲ್ಪಿತವಾಗಿ ಭೇದ ಐತಿ, ವಾಸ್ತವಿಕವಾಗಿ ಅಂದ್ರೆ ಕಲ್ಪಿತ ಭೇದ ಅಂದ್ರೆ ತಾನಿಲ್ಲದೆ ತೋರುದು.
ಅಭೇದ ಐತಿ.
ಕಲ್ಪಿತಕ್ಕೆ ಲಕ್ಷಣ ಏನು ಮಾಡ್ಯಾರ? ತ್ರಿಕಾಲದಲ್ಲಿ ತಾನಿಲ್ಲದೆ ಯಾವುದು ಸ್ವಪ್ನ ತೀರ್ಥಷ್ಟ ಅಂತ ಸ್ವಪ್ನ ಅದಕ್ಕೆ ಏನನ್ಬೇಕು?
ತಾನಿಲ್ಲದೆ ತಾನು ನಿರ್ವೇಕ.
ಕಲ್ಪಿತ. ಹಂಗಾರೆ ಬ್ರಹ್ಮದಲ್ಲಿ ಎಂಥ ಸಂಬಂಧ ಐತೆ ಅಂದಂಗಾತ್ರಿ ಇದು ಕಲ್ಪಿತ ತಾದ್ಯಾತ್ಮ ಸಂಬಂಧ. ಅಂದ್ರೆ ವಾಸ್ತವಿಕವಾಗಿ ಭೇದಿಲ್ಲ. ವಾಸ್ತವಿಕವಾಗಿ ಏನೈತಿ ವಿಚಾರ ಮಾಡಿದ್ರೆ ಅಭೇದ ಐತಿ. ಮತ್ತು ಕಲ್ಪಿತವಾಗಿ ಏನೈತಿ? ಭೇದ. ಈಶ್ವರನು ಸತ್ಯ ಪ್ರತೀತಿಯಾಗುತ್ತಾನೆ.
ಯಾರು ಸತ್ತ ಪಡ್ಕೊಂಡ? ನನ್ನ ಸತ್ತ ಪಡ್ಕೊಂಡ.